Hi, good morning, welcome to Tirupati vlog part 3. So ಕೋಡೆ ನೈಟ್ ಬೋದಿತ್ತ ದೇವಸ್ಥಾನಗೆ ಪಿದೈರ್ದು ತೂಯಿನಿ ನನೈತೆ ದೇವಸ್ಥಾನದ ಉಲೈ ಪೋಪುನಿ ಎಂಕುಲು. ತಿರುವಣ್ಣಮಲೈ ಇಪ್ಪುನಂಚಿನ ಅರುಣಾಚಲೇಶ್ವರ ಟೆಂಪಲ್ ಬಾರಿ ಮಲ್ಲ ದೇವಸ್ಥಾನ. ತಮಿಳ್ನಾಡು ಪೂರ ದೇವಸ್ಥಾನ ಎಲ್ಲ ಮಲ್ಲ ಮಲ್ಲನೆ. ಅಂಡ ಅಂದುಲ ಮುಲ್ಲ ನಾಲ್ ಗೋಪುರ ಉಂಡು. ಐಟ್ ಅವು ತೋಜುಂಡತ್ತೆ ರಾಜಗೋಪುರ. ಕೋಡೆ ನೈಟ್ ಬತ್ತು ತೂದು ಬೋದಿತ್ತ ಪಿದೈರ್ದು. ಸೊ ಎಂಕ್ಲು ಇತ್ತೆ ಉಲಾಯಿ ಪೋಪುಂಡು ಪಂಡ ಒಂಜಿ ಫ್ರೀ ದರ್ಶನ ಉಂಡು, ಬೊಕ್ಕ ಒಂಜಿ 50 ರೂಪಾಯಿದ 50 ರೂಪಾಯಿ ಕೊರ್ದು ನಮ್ಮ ಪೋಡು ಟಿಕೆಟ್ ಮಂತುದು. ಸೊ ಎಂಕ್ಲು 50 ರೂಪಾಯಿ ಕೊರ್ದು ಟಿಕೆಟ್ ಮಂತುದು ಉಲಾಯಿ ಪೋಯಿನಿ, ಅವು ಬೆಸ್ಟ್. ದಾಯೆಗ್ ಪಂಡ ಫ್ರೀ ದರ್ಶನ ಪೋಂಡ ಆಲ್ಮೋಸ್ಟ್ ಒಂಜಿ 3 ಗಂಟೆ ಅಂತೂ ಕಾಪೊಡಾಪುಂಡು, 3 to 4 hours. So ಎಂಕ್ಲೆಗ್ ಒಂಚೂರು ಬೇಗನೆ ಆಂಡ್ ದರ್ಶನ ಪೂರ. ಬೊಕ ಟೆಂಪಲ್ದ ಹಿಸ್ಟ್ರಿದ ಬಗ್ಗೆ ಪೂರ ಯಾನ್ ಇತ್ತೆ ಪನಿಯರ ಪೋಪುಜಿ, ಪನಿಯರ ಪೋಂಡ ಮಸ್ತ್ ಉಂಡು. ಸೊ ಎಂಕ್ಲು ದಾದ ತೂತ, ಎಂಕ್ಲು ಪೋಯಿನ ಎಕ್ಸ್ಪೀರಿಯನ್ಸ್ ಪನ್ಪಾತೆ. ಅಂಚ ದೇವೆರ್ನ ದರ್ಶನ ಪೂರ ಆಯಿ ಬೊಕ ಎಂಕ್ಲು ಹೋಟೆಲ್ಗ್ ಬತ್ತ. ಒಂಜಿ ದಾದಾಂಡ ಫುಡ್ ಮನ್ಪುಗ ಪಂಡುದು. ಮೂಲೊಂಜಿ ದೋಸೆ ಪೂರ ಇತ್ತುಂಡು, ಬೇತೆ ದಾಲ ಇಜ್ಜಂಡ್, ದೋಸೆಲ ಪೂರಿ ದಾನ್ನ ಇತ್ತನಿ. ಅಂಚ ಅವು ಪೂರ ತಿಂದ. ಅಂಚ ಅಲ್ಪ ಪೂರಿ ಬಾಜಿ ದೋಸೆ ಪೂರ ತಿಂದದು ಬಂಜಿ ಫುಲ್ ಆಂಡ್. ಸೊ ನನ ದಾದ ಅನ್ಪುನಿ ಪಂಡುದು ಸೀದಾ ಪಿದಯಿ ಬತ್ತ. ಬತ್ತುದು ಮೂಲೊಂತೆ ಶಾಪಿಂಗ್ ಮನ್ಪುಗ ಅಂದ್ ಬತ್ತೆ. ಡ್ರೆಸ್ ಪೂರ ಎಡ್ಡೆ ಎಡ್ಡೆ ಡ್ರೆಸ್ ಇತ್ತುಂಡು, ಬಟ್ ನಮಕ್ ಪರ್ಚೇಸ್ ಮನ್ಪೆರೆ ಮಸ್ತ್ ಟೈಮ್ ಇಜ್ಜಾಂಡ್. ಅಂಚ ಒಂತೆ ಪರ್ಚೇಸ್ ಮಂತ್ ಸೀದಾ ಅಲ್ತ್ ಪಿದಡಿಯ.
ಇಂಚ ಬತ್ತುದು ಉಂಬೆರೊಂಜಿ ಜ್ಯೂಸ್, ಉಂಬಲೊಂಜಿ ಗೊಬ್ಬೊಂದುಲ್ಲ ಇಂದೆಟ್ ಕುಟ್ಟುದು ಕುಟ್ಟುದು. ಯಾನ್ ಜ್ಯೂಸ್ ಪೂರ ಪರ್ದು ಆರಾಮ್ಸೆ.
ಅಂಚ ಜ್ಯೂಸ್ ಪರ್ದು ಬನ್ನಗ ಟೈಮ್ ಆದಿತ್ತುಂಡು. ಅಂಚ ನಮಕ್ ಪೋಯೆರೆ ಗಾಡಿ ಪೂರ ಬತ್ತಿತ್ತುಂಡು. ಅಂಚ ಅದು ಎಂಕ್ಲು ರೂಮ್ ಚೆಕ್ಔಟ್ ಮಂತ, ಎಂಕ್ಲು ನೈಟ್ ಸ್ಟೇ ಆದಿತ್ತಿನ ರೂಮ್. ಸೊ ಅಂಚ ಚೆಕ್ಔಟ್ ಮಂತ್ ಸೀದಾ ಮುಲ್ತು ಚಿದಂಬರಂ ಪಿದಡಿಯ.
4 ಅವರ್ಸ್ ಜರ್ನಿ ಉಂಟಾ?
114 ಕಿಲೋಮೀಟರ್ ಉಂಟು.
ಇಂದು ಎಂಕ್ಲೆನ ರಡ್ಡ್ ಬಸ್. ಲೆಫ್ಟ್ ಒಂಜಿ ಉಂಡು, ರೈಟ್ ಒಂಜಿ ಉಂಡು, ರಡ್ಡ್ ಬಸ್. ಒಂದು ಮಲ್ಲ ಬಸ್, ಬೊಕೊಂಜಿ ಮಿನಿ ಬಸ್. ಉಂದು ಬಸ್ ಟ್ ಪೋನಗ ಎಂಕ್ಲೆಗ್ ಬಾರಿ ಖುಷಿ ಆಂಡ್. ದಾಯೆ ಪಂಡ ನಮ್ಮ ಬಸ್ ದ ಡ್ರೈವರ್ಲ ಬಾರಿ ಎಡ್ಡೆ ಇತ್ತೆರ್, ಮಸ್ತ್ ಪಾತೆರೊಂದು ಬಾರಿ ಕ್ಲೋಸ್ ಇತ್ತೆರ್. ಸೊ ಯಾನ್, ಎನ್ನ ವೈಫ್ ಬೊಕ ಜೀತು ಎಂಕುಲು ಮೂಜಿ ಜನಲ ಡ್ರೈವರ್ನ ಕೈತಲ್ ಪಿರವುಡು ಸೈಡ್ ಸೀಟ್ ಉಪ್ಪುಂಡತ, ಐಟ್ ಎಂಕುಲು ಉದ್ದಗ್ ಕುಲೊಂದಿತ್ತ. ಸೊ ಈ ಒಂಜಿ ಎಕ್ಸ್ಪೀರಿಯನ್ಸ್, ಈ ಬಸ್ಸುಟು ಪೋಯಿನ ಎಕ್ಸ್ಪೀರಿಯನ್ಸ್ ಅಂತೂ ಎಂಕ್ಲೆಗ್ ಮಸ್ತ್ ಖುಷಿ ಆಂಡ್. One of the best experience in my life ಉಂದೇ ಪನೊಲಿ. ಮಸ್ತ್ ಖುಷಿ ಆಂಡ್ ಈ ಒಂಜಿ ಬಸ್ಸುದ ಜರ್ನಿ. ಅಂಚ ಪೋವೊಂದಿತ್ತಿಲೆಕನೆ ಒಂತೆ ಬರ್ಸಲ ಬತ್ತುಂಡು, ಒಂತೆ ಕೂಲ್ ಕೂಲ್ ಆಂಡ್. ಸೊ ಎನಿವೇಸ್, ಒಂಜಿ 4 ಅವರ್ಸ್ ಎಂಚ ಪಾಸ್ ಆಂಡ್ ಪಂಡುದೇ ಗೊತ್ತಾಯಿಜಿ. ಅಂಚ ಬೇಗ ಬೇಗ ಫ್ರೆಶ್ ಅಪ್ ಪೂರ ಆದ್ ಎಂಕ್ಲು ಸೀದಾ ಪಿದಯಿ ಬತ್ತ. ಒಂಜಿ ದೇವಸ್ಥಾನದ ಕೈತಲ್ ಬತ್ತ ಪಂಡ ದೇವಸ್ಥಾನದ ಹೊರಾಂಗಣ ಪೂರ ಒರ ತೂಕ ಪಂಡುದು ಬತ್ತ. ಸೊ ಎಲ್ಲ ಕಾಂಡೆ ಎಂಕುಲು ದೇವಸ್ಥಾನದ ಉಲಾಯಿ ಪೋಪುನು. ಸೊ ಮೂಲೊಂಜಿ ಇನಿ ಪೂರ ತೂದು ಬರ್ಕ ಪಂಡುದು ಎಂಕುಲು ಬತ್ತನಿ. ಅಂಚ ಬೊಕ್ಕ ಅಲ್ತ್ ಸೀದ ಒಂಜಿ ಸಿಟಿ ಪೂರ ತೂದು ಪೋಯಿ ಪಂಡುದು ಬತ್ತ ನೈಟ್. ಅಂಚನಗ ಶಿವರಾಜ್ ಪಂಡೇರ್ ಎನ್ನ ಲೆಕ್ಕಡ್ ಐಸ್ ಕ್ರೀಮ್ ಉಂಡು ನಿಕ್ಲೆಗ್ ಪೂರ ಪಂಡುದು, ಕುಲ್ಫಿ ಕೊರ್ಪೆ ಪಂಡೇರ್, ಕುಲ್ಫಿ ದೆತ್ತ್ ಕೊರ್ಪೆ ಪಂಡುದು. ಅಂಚ ಎಂಕುಲು ಕುಲ್ಫಿ ತಿಂದುದು ತುಂಬ ಪೋಯಿ ಪಂಡುದು ಕುಲ್ಫಿ ತಿನಿಯರ ಬತ್ತ.
ಎಸ್, ಫೈನಲ್ ಈತ್ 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 ದೆತ್ತೊಂಡ ಈತ್ ಈತ್ ತೋಜಲ್ಲ ಒಂದು ಈತ್ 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 ಫುಲ್ಲು ಶಾಪುದ ಪುದರ್ ಮುರುಗನ್, ಬಟ್ ತೋಜ್ಜಿ. ಬಾರಿ ಮಲ್ಲ ಶಾಪ್. ಅಂಚ ಮೂಲು 4000ದ ಮಿತ್ತು ದೆತ್ತಂಡ ಗಿಫ್ಟಿಗೆ ಎಂತ ಗಿಫ್ಟ್ ಎಂದು ತೆರಿಯದೆ.
ಅಂಚ ಸಾರಿ ಪೂರ ಒಂತೆ ಪರ್ಚೇಸ್ ಮಂತೆ. ತಮ್ಮನ ಸಾರಿ ಪೂರ ಒಂತೆ ಚೀಪರ್ ಅತ್ತ ಮೂಲು. ಅಂಚ ಒಂತೆ ಪರ್ಚೇಸ್ ಮಂತೆ. ಅವು ಅದು ಸೀದ ಎಂಕುಲು ಫುಡ್ ಮನ್ಪರೆ ಹೋಟೆಲ್ಗೆ ಬತ್ತ. ಒಂತೆ ಎಕ್ಸ್ಪೆನ್ಸಿವ್ ಇತ್ತುಂಡು ಹೋಟೆಲ್, ಬಟ್ ಎನಿವೇಸ್ ಫುಡ್ ಪೂರ ಎಡ್ಡೆ ಇತ್ತುಂಡು. ಸೊ ಮೂಲು ಫುಡ್ ಪೂರ ಮಂತುದು ನನ ಸೀದ ರೂಮುಗು ಪೋಪುನಿ. ನನೆಲ್ಲ ಕಾಂಡೆ ಬೇಗ ಲಕ್ಕುದು ದೇವಸ್ಥಾನ ಪೋಡು. ಮಧ್ಯಾಹ್ನ ಮುಟ್ಟ ಮೂಲೆ ಉಪ್ಪು. ಮಧ್ಯಾಹ್ನ ಬೊಕ್ಕ ಊರುಗು ಪಿದಡ್ನು. ಅವೇ ಬೇಜಾರು, ಅವೇ ನಿನ್ನುಜಿತ್ತೆ ಎಲ್ಲ ನೆನ್ನುವೆ.
ಅಂಚ ಇನಿತ ದಿನ ಒಂಜಿ ಎಂಚ ಪೋಂಡು ಪಂಡದೆ ಗೊತ್ತಾಯ್ಜಿ. ಸೊ ಮಸ್ತ್ ಎಂಜಾಯ್ ಮಂತ ಇನಿತ ಒಂಜಿ ದಿನ. ಸೊ ನನ್ನ ಕಾಂಡೆ ಬೇಗ ಲಕ್ಕದು ದೇವಸ್ಥಾನ ಪೋಡು. ಅಂಚದ ನನ್ನ ರೂಮುಗು ಪೋದು ಫ್ರೆಶ್ ಅಪ್ ಆದ್ ಜೆಪ್ಪುನಿ. ಅಂಚ ನನ್ನ ಒಂಜಿ ಎಪಿಸೋಡು ಬಾಕಿ ಉಂಡು. ಎಲ್ಲ ದೇವಸ್ಥಾನ ಪೋಪುನ ಅವು ಪೂರ ನೆಕ್ಸ್ಟ್ the episode ಪಾಡುವೇನು. So thank you for watching. Have a nice day.